ಇವರು ನಮ್ಮ ಬಾಲಕೃಷ್ಣ Sir ಅಂತ, ಇವ್ರನ್ನ ಬ್ಲಡ್ ಬಾಲು ಅಂತಾನೆ ಕರೀತಾ ಇದ್ದಾರೆ. ಎಷ್ಟೋ ಜೀವಗಳಿಗೆ ಬ್ಲಡ್ಗಳನ್ನ ಇವ್ರ ಕಡೆಯಿಂದ ಉಳಿಸಿದ್ದಾರೆ, ಎಷ್ಟೋ ಜೀವಗಳು ಉಳಿದಿದ್ದಾರೆ. ಅವರೆಲ್ಲ ಇವ್ರನ್ನ ದೇವರು ಅಂತ ನೋಡ್ತಾ ಇದ್ದಾರೆ. ಇವ್ರು ಅಷ್ಟೊಂದು ಏಜಲ್ಲೂ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಗ್ರೇಟು. ಆದ್ರೆ ಇವ್ರ ಸಮಾಜಕ್ಕೆ ಜನಗಳು ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಒಂದು ಸೇವೆ ಮಾಡ್ತಾ ಇದಾರಲ್ಲ, ಅದೊಂದು ಸೇವೆ.
ಯಾವ ಥರ ಸೇವೆ ಅಂದರೆ ಸರ್?
ಅಂದ್ರೆ ಬ್ಲಡ್ಗಳನ್ನೆಲ್ಲ ಸರ್ವಿಸ್ ಕೊಡ್ಸೋದು, ಕ್ಯಾಂಪ್ ಮಾಡೋದಾಗ್ಲಿ ಅದನ್ನೆಲ್ಲ ಇವ್ರು
ಅರೇಂಜ್ ಮಾಡಿ ಕೊಡೋದು, ಕ್ಯಾಂಪ್ ಮಾಡೋದು,
ಕ್ಯಾಂಪ್ಸ್
ಮಾಡ್ತಾ ಇದ್ದಾರೆ. I set, I checkup ಎಲ್ಲ ಇವ್ರ ಕಡೆಯಿಂದ ಆಗ್ತಾ ಇದೆ.
ಫ್ರೀ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಕೃಷ್ಣ ಅಂತ. ಯೂಶಲಿ ಎಲ್ಲರೂ ಪೆಟ್ ನೇಮ್ ಬಾಲಕೃಷ್ಣ, ಬ್ಲಡ್ ಬಾಲಕೃಷ್ಣ ಅಂತ ಹೇಳ್ತಾರೆ. ನಿಮಗೆ ಯಾವುದೇ ರಕ್ತ ಬೇಕಾಗಿದ್ದರೆ ಯಾವ ಗುಂಪಾದರೂ ಪರವಾಗಿಲ್ಲ, ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ, ಎ ಬಿ ಆ್ಯಂಡ್ ಎಕ್ಸೆಟ್ರಾ ಯಾವುದಿದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಕೊಡೋ ಪ್ರಯತ್ನ ಮಾಡ್ತೀವಿ, ಕೊಡ್ತೀವಿ.
ಓಕೆ. ಇದುವರೆಗೂ ಎಷ್ಟು ಜನಕ್ಕೆ ಈ ಥರ ಇದು ಮಾಡ್ಕೊಟ್ಟಿದ್ದಾರೆ ಸರ್? ಎಷ್ಟು ಲಕ್ಷ ಜನ?
ನಾವು ಸುಮಾರು 102 ಬ್ಲಡ್ ಕ್ಯಾಂಪ್ಸ್ ಮಾಡಿದ್ದೀವಿ.
102 blood camp sir.
Camps usually ಲಾಲ್ಬಾಗ್ನಲ್ಲಿ republic day, ಆಮೇಲೆ ಇಂಡಿಪೆಂಡೆನ್ಸ್ ಡೇ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತೀವಿ. ಇದು ನನ್ನ ಮುಖಪರಿಚಯ ಹಲವಾರು ಜನಕ್ಕೆ ಉಂಟು. ನಿಮಗೆ ಯಾವ ಸಮಸ್ಯೆ ಇದ್ರೂ ಬ್ಲಡ್ ಬಗ್ಗೆ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾವು ಎಲ್ಲೇ ಇದ್ದರೂ ಅದನ್ನು ಅರೇಂಜ್.
ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ನನ್ನ ಫೋನ್ ನಂಬರ್ 9449038847.
ಓಕೆ.
ಇದು ನಮ್ಮ
ಈಗಿನ ಯೂಸ್ಗೆ ಏನು ಹೇಳ್ತೀವಿ ಸರ್? ಈಗ ಬ್ಲಡ್ ಕೊಟ್ಟರೆ ನಮಗೆ ಸುಸ್ತಾಗ್ಬಿಡುತ್ತೆ, ನಮ್ಗೆ ಬ್ಲಡ್ ಇರಲ್ಲ, ನಮ್ಗೆ ಹೆಲ್ತ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಆ ಯೂತ್ಸ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಯೂತ್ ಅನ್ನೋದು ಒಂದು ಗೋಲ್ಡನ್ ಏಜು. ಯಾಕೆಂದರೆ ಅವ್ರಿಗೆ ಡಯಾಬಿಟಿಕ್ ಇರೋಲ್ಲ, BP ಇರೋಲ್ಲ, ಏನೂ ಇರೋಲ್ಲ. ಯೂಶಲಿ ಐರನ್ ಕಮ್ಮಿ ಇದ್ದರೆ ಆ ಥರ ಪ್ರಾಬ್ಲಮ್ಸ್ ಬರುತ್ತೆ, ಸುಸ್ತಾಗೋದು ಅದು ಇದು. ನ್ಯಾಚುರಲ್ ಆಗಿರೋರಿಗೆ, ಆರೋಗ್ಯವಾಗಿರೋರಿಗೆ 18 ವರ್ಷ ಮೇಲ್ಪಟ್ಟು ಯಾರಾದರೂ ಬ್ಲಡ್ ಕೊಡ್ಬೋದು.
ಅಂದರೆ ವರ್ಷಕ್ಕೆ ಎಷ್ಟು ಸಲ ಬ್ಲಡ್ ಕೊಡ್ಬೋದು ಸರ್?
ಗಂಡಸರಿಗಾದರೆ 4 ಸಲ ಕೊಡ್ಬೋದು, ಲೇಡೀಸ್ ಆದರೆ 3 ಜನಕ್ಕೆ ಕೊಡ್ಬೋದು ವರ್ಷಕ್ಕೆ.
ವರ್ಷಕ್ಕೆ ಅಂದರೆ 6 ಮಂತ್ಸ್ಗೆ, 3-4 ಮಂತ್ಸ್ಗೆ ಒಂದು ಸಲ ಕೊಡ್ಬೋದು ಬ್ಲಡ್.
3 ಮಂತ್ಸ್ಗೆ ಒಂದು ಸಲ ಕೊಡ್ಬೋದು.
ಎಷ್ಟು ವೆಯ್ಟ್ ಇರ್ಬೇಕು ಸರ್ ಒಬ್ಬ ಬ್ಲಡ್ ಕೊಡಬೇಕು ಒಬ್ಬ ಮನುಷ್ಯ ಅಂದರೆ ಅವ್ನು ಎಷ್ಟು ವೆಯ್ಟ್ ಇರಬೇಕು?
ಯೂಶಲಿ ಅರೌಂಡ್ ಅವರೇಜ್ ವೆಯ್ಟ್ ಸಾಕು, ಜಾಸ್ತಿ ಬೇಕಾಗ ಅಯ್ಯೋ 45 50 ಇದ್ದರೆ 50 ಇದ್ದರೆ ಸಾಕು.
ಅವ್ರು 50 ಸಾಕು. ಓಕೆ. ಬ್ಲಡ್ ಕೊಡೋದ್ರಿಂದ ಈಗ ನಮ್ಮ ಸಮಾಜಕ್ಕೆ ನಾವೊಂದು ಏನು ಹೆಲ್ಪ್ ಮಾಡ್ತಾರೆ ಇರುತ್ತೆ ಸರ್?
ಒಂದು ಸಲ ರಕ್ತದಾನ ಮಾಡಿದ್ರೆ 3 ಜನಕ್ಕೆ ನಾವು ಸೇವ್ ಮಾಡ್ಬೋದು, ಜೀವದಾನ ಮಾಡ್ಬೋದು.
ಜೀವದಾನ Okay
ಇವಾಗ ಪ್ಲೇಟ್ಲೆಟ್ಸು, ಕಂಪೋನೆಂಟ್ಸ್ ಅಂತ ಹೇಳ್ತಾರೆ, ಅದೆಲ್ಲ ಬ್ಲಡ್ ತಗೊಂಡು ಮಾಡ್ತೀವಿ.
ಓಕೆ
ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಎಲ್ಲಾದರೂ ಸೇರಿದ್ದು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಹೆಲ್ಪ್ ಮಾಡ್ತೀವಿ.
ಹೇಳಂಜಿ, 90 ರುಪೀಸ್ ಕೊಡುತ್ತೆ.
okay sir, thank you sir, thank you so much.
Thank you ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ.
ಯಾರಪ್ಪ ಅವರು?
ಇಲ್ಲ ಸರ್, ನೀವು ಮಾತಾಡಿದ್ದು ನಮ್ಮ ಪುಣ್ಯ, ನೀವು ನಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thank you sir.